ಏನಾಗ್ಬಿಟ್ಟದೆ ಇತ್ತೀಚೆಗೆ ಅಂದ್ರೆ ದೂರದ ಬೆಟ್ಟ ನುಣ್ಣಗೆ ಗಾದೆ ಅದೇ ಅದು ಗೊತ್ತಿದ್ದು ಗೊತ್ತಿದ್ದು ಮೋಸ ಹೋಗ್ತದ ನೋಡಿ ನಮ್ಮನೆ ಹೆಣ್ಮಕ್ಳನ್ನ ಯಾರೋ ದೊಡ್ಡ ಶ್ರೀಮಂತ ಮದುವೆ ಮಾಡಿದ್ರೆ ಭಾಳ ಚೆನ್ನಾಗಿರ್ತಾಳೆ ಅಂತ ಬಡವ್ರ ಮದುವೆ ಮಾಡಿಬಿಟ್ರೆ ಅವಳು ಭಾಳ ಹಾಳಾಗೋಯ್ತದೆ ಅಂದ್ ಕೆಟ್ಟು ಹೊಟ್ಟೆ ಬಂದಿದ್ರಿ ಒಬ್ಬ ಶ್ರೀಮಂತ ನುಡುಕಿ ಐವತ್ತು ಲಕ್ಷ ಖರ್ಚು ಮಾಡಿ ಮದುವೆ ಮಾಡಿ ಒಂದೂವರೆ ಕೋಟಿ ವರದಕ್ಷಿಣೆ ಕೊಡೋ ಬದಲು ಒಬ್ಬ ಸಂಭಾವಿತ ಗುಣವಂತ ಬಡ ಹುಡುಗನ ಮದುವೆ ಮಾಡಿ ಐವತ್ತು ಲಕ್ಷ ಖರ್ಚು ಮಾಡು ಅವನೇ ಶ್ರೀಮಂತನ ಮಾಡು ಇಡೀ ಜೀವಮಾನ್ಪುರ ನಮ್ಮ ಮಾವ ನನ್ನ ಪಾಲುಕ್ ದೇವ್ರು ಅಂತ ಅತ್ತೆ ನನ್ನ ಪಾಲುಕ್ ದೇವರು ಅಂತ ನಾನು ಅದೇ ಒಬ್ಬ ದೊಡ್ಡ ಇಪ್ಪತ್ತೈದು ಕೋಟಿ ನೀನು ಒಂದು ಕೋಟಿ ರೂಪಾಯಿ ಕೊಟ್ಟು ಮದುವೆ ಮಾಡಿದ್ರು ಅವನಂತಾನೆ ನಿಂದೇ ಜಜುಬಿ ಲೆಕ್ಕ ನನಗೆ ನೋಡಿ ಮನೆ ಬೆಂಗಳೂರಲ್ಲಿ ಡಾಕ್ಟ್ರು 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 ಇಂಜೆಕ್ಷನ್ ಮಾಡಿ ಸಾಯಿಸವ್ರೆ ಡಾಕ್ಟ್ರು ಸ್ಲೋಪಾಯುಜನ್ ಕೊಟ್ಟು ಹೆಂಡತಿ ಸಾಯಿಸವನೇ ಡಾಕ್ಟ್ರು ಒಬ್ಬ ಬಡ ರೈತ ಎಲ್ಲ ಅಕ್ಕಪಕ್ಕ ತೊರ್ಗ್ಬೋದವರೋ ಊರು ಹೊರ್ಗ್ಬೋದವರೋ ಬುಟ್ಟಾರ ಅನ್ನೋ ಬೈದಲ್ ಬದುಕ್ತಾನೆ ತುಂಬ ಓದವನೆಲ್ಲ ಪ್ಲ್ಯಾನ್ ಮಾಡೇ ಸಾಯಿಸವನೇ ಶ್ಲೋಪ ಆಯೋಜನ್ ಕೊಟ್ಟು ಪೋಸ್ಟ್ ಮಾರ್ಟಮ್ ಮಾಡಿದ್ರೂ ಗೊತ್ತಾಗಬಾರ್ದು ಕೊಲೆ ಅಂತ ಅದಕ್ಕೆ ಮಕ್ಕಳ ಬದುಕು ಚೆನ್ನಾಗಿರ್ಬೇಕು ಅಂತ ಯೋಚನೆ ಮಾಡೋದೇನೋ ಸರಿ ಇವ್ರಿಗೂ ಶ್ರೀಮಂತರು ಮದುವೆ ಮಾಡಿದ್ರೆ ಮಾತ್ರ ಚೆನ್ನಾಗಿರ್ತಾರೆ ಗೌರ್ಮೆಂಟ್ ಕೆಲಸದವ್ರು ಮಾತ್ರ ಈ ಮನುಷ್ಯ ಜಗತ್ತಲ್ಲಿ ನಮ್ಮಳಿ ಮಾದೇವ ಸ್ವಾಮಿಯರು ಹೇಳ್ತಿದ್ರು ಯಾಕೆ ಗೌರ್ಮೆಂಟ್ ಕೆಲಸದ ಬೇಕು ಅಂತಾರೆ ಅಂದರೆ ಏನಾರ ಅವ್ನು ನೆಗೆದು ಬಿದ್ದು ಆದರೆ ಇವಳು ಕೆಲಸ ಸಿಗ್ತದೆ ಅಂತಲಂತ ಅಲ್ಲಿಗೆ ಇವ್ರ ಪ್ಲಾನ್ ಏನು ಅಂದರೆ ಅಳಿನೂ ಸತೋಯ್ತಾನೆ ಅಂತ ಇವನೇನ್ ಸಾಶ್ವತ್ವಾ ಇವನ್ ಸಾಯೋಲ್ನ ಈಗ ಅವ್ನು ಸಾಯಿಸೇ ಬೋಡ್ ಡಾಕ್ಟ್ರು ಮಗಳೇ ಅಂಟೋದ್ಲು ಇನ್ನು ಅಳಿಯ ಸಾಯಿ ಇದೆ ಆವಾಗ ಇವಳು ಮಗಳ ಕೆಲಸ ಸಿಗ್ತಾ ಆಯ್ತು ಅಷ್ಟೆ ಯೋಚಿಸ್ಬೇಕು ರೀ ಏನು ಬೇಕಾ ಬಿಟ್ಟು ನಿಮ್ಮ ಮಕ್ಳು ಮದುವೆ ಮಾಡಿ ಅಂತ ಯಾರಿಗೂ ಯಾರಿಗೂ ಹೇಳೋಲ್ಲ ಗುಣವಂತ ನುಡುಕ್ಬೋದಲ್ಲ ಸಂಭಾವಿತ ನುಡುಕ್ಬೋದಲ್ಲ ರೈತರಾಗಿ ಎಂತೆಂಥ ಸಾಧನೆ ಮಾಡ್ತಿದ್ದಾರೆ ಹುಡುಗರು ಇವತ್ತು ಇವತ್ತು ಇಡೀ ತೋಟ ಮಾಡ್ತಾರೆ ರೇಷ್ಮೆ ಕೃಷಿ ಮಾಡ್ತಾರೆ ಪಶುಪಾಲನೆ ಮಾಡ್ತಾರೆ ಏಯ್ ಹಬ್ಬ ಹಳಿ ಮೈ ಮೂರು ದಿನ ಬರಬೇಕು ಅಂದರೆ ಆರಾಮಾಗಿ ಬರ್ತಾನೆ ಅವನು ನೀ ಸಿಟಿ ಹೇಳಿ ಮೈ ಬರೋಲ್ಲ ಅವನು ಅಯ್ಯೋ ಅವನು ಕಾಲು ಕಟ್ಟಿ ಕಾರ್ಕವ್ರು ಹೋಗಬೇಕು ನಾನು ಡ್ಯೂಟಿ ಡ್ಯೂಟಿ ನನಗೆ ಅಂತಾನೆ ಹಿಂಗೆ ಬಂತಾನೆ ಅವ್ನು ಬಂದಾಗ ನೀನು ಕೈ ಕಟ್ಕೊಂಡ ನಿಂತ್ಕೋಬೇಕಿಲ್ಲ ಊರಲ್ಲಿರೋ ಅಳಿಮಯ್ಯ ಬಂದು ಮಾವ ಏನು ಕೆಲಸ ಹೇಳು ನಾವು ಹಬ್ಬ ಮಾಡ್ಬೇಕಾ ನಾನು ನಿಂತು ಮಾಡ್ತೀ ತಲೆ ಕೆಟ್ಟ್ಕೊಬೇಡ ಇವ್ನು ಬೇಕು ರೀ ಇವ್ರು ಬೇಕು ರೀ ಸಂಬಂಧಿಕರು ನಾವು ತಲೆ ತೆಗಿಸ್ಕೊಂಡು ಕೈ ಕಟ್ಕೊಂಡು ಅಯ್ಯೋ ಎದ್ರುಕಂಡು ಅವ್ರ ದೊಡ್ಡ ಪಿಶಲ್ಲು ಅನ್ನೋದು ನಾವು ನಡುಗುದು ಗಡ ಗಡಗಣ್ಣೆ ಬೇಕ ಇದು ಸಂಬಂಧ ಅಂದರೆ ಸಾಕಾರ ಬೇಕು ರೀ ನಮ್ಮ ಹಿರಿಯಕರು ಹಿರಿಯರು ಹೆಂಗೆ ಗೊತ್ತ ಅಳಿಮಯ ಹೋಗಿ ಮಾವನ ಮೇಲೆ ದುಡೀತಿದ್ದ ಆ ಮಾವ ಬಾಮೆಲ್ಲ ಬಂದು ಅಳಿಮಯ್ ನಾಟಿ ಎಲ್ಲ ಮಾಡ್ಕೊಟ್ಟು ಹೋಗೋರು ಹಿಂಗಿತ್ತು ಸಂಬಂಧ ಒಕ್ಕಣೆ ಕೆಲಸಕ್ಕೆ ಬರೋರು ಬರೀ ತಿಂದು ಹೋಗ್ಲಿಕ್ಕೆ ಬಂದವರೆಲ್ಲ ಅವರೆಲ್ಲ ಹಬ್ಬದಲ್ಲಿ ಮಾತ್ರ ಬಂದು ತಿನ್ಕೊಂಡು ಹೋಗಿ ತೋಟದಲ್ಲಿ ಕುಡ್ಕ ಉಳ್ಳಾಡೋಕ್ ಬಂದವರಲ್ಲ ಅವರೆಲ್ಲ ತೋಟ ಹಸನ ಮಾಡೋಕೆ ಬಂದವರು ರೀ ಒಕ್ಕಣೆ ಮಾಡೋಕ್ಕೆ ಬಂದವರು ಅದಕ್ಕೆ ದಯ ಮಾಡಿ ದಯ ಮಾಡಿ ವಿದ್ಯಾವಂತರು ಅವರೇ ರೈತರು ಮಕ್ಕಳು ವಿದ್ಯಾವಂತರು ಅವ್ರಿ ಹೆಣ್ಣು ಕೊಡ್ರಿ ಪುಣ್ಯ ಕಟ್ಕೊಳ್ಳ್ರಿ ಆ ರೈತರ ಮನೆ ಬೆಳಕು ಮಾಡ್ರಿ ನಿಮ್ಮನೆ ಅದಕ್ಕಿಂತ ದೊಡ್ಡ ಬೆಳಕಾಗತ್ತೆ ಆಲೋಚಿಸೋಣ ವಿವೇಚಿಸೋಣ ವಿವೇಕವಂತರಾಗೋಣ ರೈತನ ಮನೆ ಬೆಳಕಾದರೆ ಪ್ರಪಂಚ ಬೆಳಕಾದಾಗ ಯಾವತ್ತ ರೈತನ ಮನೆ ದೀಪ ಹಾರು ಹೋಗ್ತದೋ ನಮ್ಮೆಲ್ಲರೂ ಬದುಕು ಹಾರು ಹೋದಂಗೆ ಆದ್ದರಿಂದ ರೈತರ ಮನೆ ಬೆಳಕಾಗಲಿ ಏನಾಗ್ಬಿಟ್ಟದೆ ಇತ್ತೀಚೆಗೆ ಅಂದರೆ ದೂರದು ಬೆಟ್ಟ ಹುಣ್ಣಿಗೆ ಗಾದೆ ಅದೇ ಅದು ಗೊತ್ತಿದ್ದು ಗೊತ್ತಿದ್ದು ಮೋಸ ಹೋಗ್ತದ ನೋಡಿ ನಮ್ಮನೆ ಹೆಣ್ಮಕ್ಳನ್ನ ಯಾರೋ ದೊಡ್ಡ ಶ್ರೀಮಂತ ಮದುವೆ ಮಾಡಿದ್ರೆ ಭಾಳ ಚೆನ್ನಾಗಿರ್ತಾಳೆ ಅಂತ ಬಡವ್ ಮದುವೆ ಮಾಡಿಬಿಟ್ರೆ ಅವಳು ಭಾಳ ಹಾಳಾಗೋಯ್ತದೆ ಅನ್ನ ಕೆಟ್ಟು ಹೊಟ್ಟೆ ಬಂದಿದ್ರಿ ಒಬ್ಬ ಶ್ರೀಮಂತನ ಹುಡುಕಿ ಐವತ್ತು ಲಕ್ಷ ಖರ್ಚು ಮಾಡಿ ಮದುವೆ ಮಾಡಿ ಒಂದೂವರೆ ಕೋಟಿ ವರದಕ್ಷಿಣೆ ಕೊಡೋ ಬದಲು ಒಬ್ಬ ಸಂಭಾವಿತ ಗುಣವಂತ ಬಡ ಹುಡ್ಗುಣ ಮದುವೆ ಮಾಡಿ ಐವತ್ತು ಲಕ್ಷ ಖರ್ಚು ಮಾಡಿ ಅವನೇ ಶ್ರೀಮಂತನ ಮಾಡು ಇಡೀ ಪೂರ ನಮ್ಮ ಮಾವ ನನ್ನ ಪಾಲಕ್ ದೇವರು ನಮ್ಮ ಅತ್ತೆ ನನ್ನ ಪಾಲಕ್ ದೇವರು ಅಂತ ನಾನು ಅದೇ ಒಬ್ಬ ದೊಡ್ಡ ಇಪ್ಪತ್ತೈದು ಕೋಟಿ ನೀನು ಒಂದು ಕೋಟಿ ರೂಪಾಯಿ ಕೊಟ್ಟು ಮದುವೆ ಮಾಡಿದ್ರು ಅವನಂತಾನೆ ಯಾವ ಜಜುಬಿ ಲೆಕ್ಕ ನೋಡಿ ಮನೆ ಬೆಂಗಳೂರಲ್ಲಿ ಡಾಕ್ಟ್ರು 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 ಇಂಜೆಕ್ಷನ್ ಮಾಡಿ ಸಾಯಿಸವ್ರೆ ಡಾಕ್ಟ್ರು ಲೋಪಾಯಜನ್ ಕೊಟ್ಟು ಹೆಂಡತಿ ಸಾಯಿಸವನೇ ಡಾಕ್ಟ್ರು ಒಬ್ಬ ಬಡ ರೈತ ಎಲ್ಲ ಅಕ್ಕಪಕ್ಕ ತೊರ್ಬೋದವರೋ ಬುಟ್ಟರ ಅನ್ನೋ ಬೈದಲ್ ಬದುಕ್ತಾನ ತುಂಬ ಓದವನೆಲ್ಲ ಪ್ಲ್ಯಾನ್ ಮಾಡೇ ಸಾಯಿಸ್ತವನೋಪಾಯದನ್ನು ಕೊಟ್ಟು ಪೋಸ್ಟ್ ಮಾರ್ಟಮ್ ಮಾಡಿದ್ರು ಗೊತ್ತಾಗಬಾರ್ದು ಕೊಲೆ ಅಂತ ಅದಕ್ಕೆ ಮಕ್ಕಳ ಬದುಕು ಚೆನ್ನಾಗಿರ್ಬೇಕು ಅಂತ ಯೋಚನೆ ಮಾಡೋದೇನೋ ಸರಿ ಇವ್ರಿಗೂ ಶ್ರೀಮಂತರು ಮದುವೆ ಮಾಡಿದ್ರೆ ಮಾತ್ರ ಚೆನ್ನಾಗಿರ್ತಾರೆ ಗೌರ್ಮೆಂಟ್ ಕೆಲಸ ಮಾತ್ರ ಈ ಮನುಷ್ಯ ಜಗತ್ತಲ್ಲಿ ನಮ್ಮ ಮಳವಳಿ ಮಾದೇವ ಸ್ವಾಮಿಯವ್ರು ಹೇಳ್ತಿದ್ರು ಯಾಕೆ ಗೌರ್ಮೆಂಟ್ ಕೆಲ್ಸ್ತನ ಬೇಕು ಅಂತಾರೆ ಅಂದರೆ ಏನಾರ ಅವ್ನು ನೆಗೆದು ಬಿದ್ದು ಆದರೆ ಇವಳು ಕೆಲಸ ಸಿಗ್ತದೆ ಅಂತಲಂತ ಅಲ್ಲಿಗೆ ಇವ್ರ ಪ್ಲ್ಯಾನ್ ಏನು ಅಂದ್ರೆ ಅಳಿನೂ ಸತ್ತೋಯ್ತಾನೆ ಅಂತ ಇವನೇನ್ ಸಾಯಿಸೋದ್ವಾ ಇವನ್ ಸಾಯೋಲ್ಲ ಈಗ ಅವ್ನು ಸಾಯಿಸೇ ಬಿಡ್ ನ ಡಾಕ್ಟ್ರು ಮಗಳೇ ಅಂಟೋದ್ಲು ಇನ್ನು ಅಳಿಯ ಸಾಯಿದೆ ಅವಾಗ ಇವಳು ಮಗಳ ಕೆಲಸ ಸಿಗ್ತಾ ತಿಥಿಯಾಯಿತ ಅಷ್ಟೆ ಯೋಚಿಸ್ಬೇಕು ರೀ ಏನು ಬೇಕಾ ಬಿಟ್ಟು ನಿಮ್ಮ ಮಕ್ಳು ಮದುವೆ ಮಾಡಿ ಅಂತ ಯಾರಿಗೂ ಯಾರಿಗೂ ಹೇಳೋಲ್ಲ ಗುಣವಂತೂ ನುಡುಕ್ಬೋದಲ್ಲ ಸಂಭಾವಿತ ನುಡುಕ್ಬೋದಲ್ಲ ರೈತರಾಗಿ ಎಂತೆಂತ ಸಾಧನೆ ಮಾಡ್ತಿದ್ದಾರೆ ಹುಡುಗರು ಇವತ್ತು ಇವತ್ತಿಡೀ ತೋಟ ಮಾಡ್ತಾರೆ ರೇಷ್ಮೆ ಕೃಷಿ ಮಾಡ್ತಾರೆ ಪಶುಪಾಲನೆ ಮಾಡ್ತಾರೆ ಏಯ್ ಹಬ್ಬ ಹಳಿ ಮೈ ಮೂರು ದಿನ ಬರಬೇಕು ಅಂದ್ರೆ ಆರಾಮಾಗಿ ಬರ್ತಾನೆ ಅವನು ನೀ ಸಿಟಿ ಹೇಳಿ ಮೈ ಬರೋಲ್ಲ ಅವನು ಅಯ್ಯೋ ಅವನು ಕಾಲು ಕಟ್ ಕರ್ಕೊಂಡು ಬರ್ಬೇಕು ನಾನು ಡ್ಯೂಟಿ ಡ್ಯೂಟಿ ನನಗೆ ಅಂತಾನೆ ಆ ಹಿಂಗೆ ಬಂತಾನೆ ಅವನು ಬಂದಾಗ ನೀನು ಕೈ ಕಟ್ಕೊಂಡ ನಿಂತ್ಕೋಬೇಕಿಲ್ಲಿ ಊರಲ್ಲಿರು ಅಳಿಮಯ ಬಂದು ಮಾವ ಏನು ಕೆಲಸ ಹೇಳುವಂತ ನಾವು ಹಬ್ಬ ಮಾಡ್ಬೇಕಾ ನಾನು ನಿಂತು ಮಾಡ್ತೀವಿಂಬ ತಲೆ ಕಟ್ಸ್ಕೊಬೇಡ ಇವ್ನು ಬೇಕು ರೀ ಇವ್ರು ಬೇಕು ರೀ ಸಂಬಂಧಿಕರು ನಾವು ತಲೆ ತಗ್ಸ್ಕೊಂಡು ಕೈ ಕಟ್ಕೊಂಡು ಅಯ್ಯೋ ಎದುರುಕೊಂಡು ಅವ್ರು ದೊಡ್ಡ ಪಿಶಲ್ಲು ಅನ್ನೋದು ನಾವು ನಡುಗುದು ಗಡ ಗಡಗಣೆ ಬೇಕಾ ಇದು ಸಂಬಂಧ ಅಂದರೆ ಸಾಕಾರ ಬೇಕು ರೀ ನಮ್ಮ ಹಿರಿಯಕರು ಹಿರಿಯರು ಹೆಂಗೆ ಗೊತ್ತಾ ಅಳಿಮಯ ಹೋಗಿ ಮಾವನ ಮೇಲೆ ದುಡಿಯುತ್ತಿದ್ದ ಆ ಮಾವ ಬಾಮೆಲ್ಲ ಬಂದು ಹಿಂಗೆ ನಾಟಿ ಎಲ್ಲ ಮಾಡಿಕೊಟ್ಟು ಹೋಗೋರು ಹಿಂಗಿತ್ತು ಸಂಬಂಧ ಒಕ್ಕಣೆ ಕೆಲಸಕ್ಕೆ ಬರೋರು ಬರೀ ತಿಂದು ಹೋಗ್ಲಿಕ್ಕೆ ಬಂದವರೆಲ್ಲ ಅವರೆಲ್ಲ ಹಬ್ಬದಲ್ಲಿ ಮಾತ್ರ ಬಂದು ತಿನ್ಕೊಂಡು ಹೋಗಿ ತೋಟದಲ್ಲಿ ಕುಡ್ಕೊ ಉಳ್ಳಾಡಕ್ಕೆ ಬಂದವರಲ್ಲ ಅವರೆಲ್ಲ ತೋಟ ಹಸನ ಮಾಡಕ್ಕೆ ಬಂದೋರು ರೀ ಒಕ್ಕಣೆ ಮಾಡಕ್ಕೆ ಬಂದವರು ಅದಕ್ಕೆ ದಯೆ ಮಾಡಿ ಮಾಡಿ ವಿದ್ಯಾವಂತರು ಅವ್ರೇ ರೈತರು ಮಕ್ಕಳು ವಿದ್ಯಾವಂತರು ರೀ ಹೆಣ್ಣು ಕೊಡ್ರಿ ಪುಣ್ಯ ಕಟ್ಕೊಳ್ರಿ ಆ ರೈತರು ಮನೆ ಬೆಳಕು ಮಾಡಿರಿ ನಿಮ್ಮನೆ ಅದಕ್ಕಿಂತ ದೊಡ್ಡ ಬೆಳಕಾಗತ್ತೆ ಆಲೋಚಿಸೋಣ ವೇದಿಸೋಣ ವಿವೇಕವಂತರಾಗೋಣ ರೈತನ ಮನೆ ಬೆಳಕಾದರೆ ಪ್ರಪಂಚ ಬೆಳಕಾದಾಗ ಯಾವತ್ತ ರೈತನ ಮನೆ ದೀಪ ಹಾರು ಹೋಗ್ತದೋ ನಮ್ಮೆಲ್ಲರ ಬದುಕು ಹಾರು ಹೋದಂಗೆ ಆದ್ರಿಂದ ರೈತರ ಮನೆ ಬೆಳಕಾಗಲಿ ಕಾಲಭೈರವನ ಕೃಪೆ ಇರಲಿ